ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾ. ಇವತ್ತಿನ ವ್ಲಾಗ್ ಕುಪ್ಪೂರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಮ್ಮ ಆಂಟಿಯವರು ಚಿಕ್ಕನಾಗನಹಳ್ಳಿ ತಾಲೂಕು ಕುಪ್ಪೂರ್ ಒಂದು ಹಳ್ಳಿ ಇದು. ಸೊ ಇಲ್ಲಿ ಗದ್ಗಿ ಮಠ ಬೇರೆ ಇದೆ. ಇಲ್ಲಿ ನಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸಂಜೆ ಐದು ಗಂಟೆಗೆ. ಅಂದರೆ ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ಏನೋ ಎಮರ್ಜೆನ್ಸಿ ಇತ್ತು, ಅದಕ್ಕೆ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಏನನ್ಬೇಕು, ಸಾಯಂಕಾಲ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಶುಭ ಸಂಜೆ, ಶುಭ ಸಂಜೆ. ಹಳ್ಳಿ ಈ ಥರ ಇದೆ. ಅಂದರೆ ಇದು ಹಳ್ಳಿ, ತುಂಬ ಜಾಸ್ತಿ ಹಳ್ಳಿ ಹಳ್ಳಿ ಇದು ನೋಡಿ. ಎಲ್ಲ ಊಟಕ್ಕೆ ಕೂತ್ಕೊಂಡಿದೀವಿ, ಊಟ ಮಾಡ್ತಾ ಇದ್ದೀವಿ. ಆ ಖುಷ್ಖ ಮತ್ತೆ ಮೀನಿನ ಸಾರು. ನಮ್ಮ ಆಂಟಿ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಎಲ್ಲ ಮಾತಾಡ್ತಾ ಇದ್ದಾರೆ. ಇನ್ನ ಅಂದ್ರೆ ಇನ್ನ ನಾನು ಊಟ ಮಾಡಿಲ್ಲ. ಇವರೆಲ್ಲ ಫಸ್ಟ್ ಮಾಡಿಬಿಡ್ಲಿ, ಆಮೇಲೆ ನಾನು ಕೂತ್ಕೊಂಡು. ನನಗೆ ಮೀನಿನ ಸಾರು ಅಷ್ಟೇ ಇಷ್ಟ ಇಲ್ಲ, ಅದಕ್ಕೆ ಮೀನಿನ ಸಾರು ನನಗೆ ತಿನ್ನೋಕ್ಕಾಗೋಲ್ಲ. ಫ್ರೈ ಇದ್ರೆ ತಿಂತೀನಿ, ಸಾರು ಅದೆಲ್ಲ ತಿನ್ನೋಕ್ಕಾಗೋಲ್ಲ. ಅಮ್ಮ ನಾವು ಎಲ್ಲ ಚುರ್ಮುರಿ ತಿನ್ನೋಣ ಅಂತ ಇಲ್ಲಿಗೆ ಬಂದರೆ ಚುರ್ಮುರಿ ಇಲ್ಲ. ಸೊ ಅದಕ್ಕೆ ಪಕ್ಕದ ಹಳ್ಳಿಗೆ ಹೋಗ್ತಾ ಇದೀವಿ. ಕಾರ್ ತಗೊಂಡು ಬರಕ್ಕೆ ಹೋಗ್ತಾ ಇದ್ದಾರೆ ಇವರು.
ಏ ಓಣಿದಾಗ ಜುಜುಕ್ ಕಾರೋ ಚಲೋ ಪಂಚಾಯತಿ ಗ್ರಾಮ.
ಮಕ್ಕಳೆಲ್ಲ ಆಟ ಆಡ್ತಿದ್ರು. ಕೆರೆ ಇದು, ಕುಪ್ಪೂರಿನ ಕೆರೆ. ಇಲ್ಲಿ ನೋಡಿ ನೀರೇ ಇಲ್ಲ, ಎಲ್ಲ ಗಿಡ. ನನ್ನ ತಂಗಿ ಅವ್ರ ಮಕ್ಕಳು ಟಟಕ ಹಾಯ್ ಬೋಲ್ ಹಾಯ್. ನಮ್ಮ ಅಮ್ಮನ್ಗೆ ಯಾವಾಗವಾಗ ಫೋಬಿಯಾ ಮೊಬೈಲ್ ಅಂದ್ರೆ.
ಇವರು ಇವರು
ಅವ್ರ ಯಜಮಾನ್ರು, ನನ್ನ ತಂಗಿ ಯಜಮಾನ್ರು.
ಒಂದು ಎಂಟತ್ತು ವರ್ಷದವ್ರು ಇದ್ರೇನೋ ಅಲ್ಲ ಕೂತ್ಕೊಂಡಾಗ ಬಟ್ಟೆ ಒಗಿತಾ ಇತ್ತು.
ಎಲ್ಲಿ?
ಇಲ್ಲಿ ಹ್ಮ್ ಇಲ್ಲಿ ಒಂದ್ ಹುಡ್ಗಿ ಹಿಂಗೆ ಇದ್ ಮಾಡ ಜುಕ್ನ ಜಗ್ಗೇನೋ ಬಿದ್ಬಿಡ್ತು ಅಂತ ಹೇಳಿ ಚಂಬು ಹಿಂಗ್ ಬಗ್ಗಕ್ ಹೋಗಿ ಹೋಗೇ ಬಿಟ್ಟಿದ್ಲು.
ಇಲ್ಲಿ ಹೋಗಿ ಅವಳ ಕನ್ನಡದಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಯಾರೋ ಹ್ಞೂ ಹೋಗಿ ಎಳ್ಕೊಂಡ್ ಬಂದಿದ್ದು.
ಹೋಗೇ ಬಿಟ್ಟಿದ್ಲಂತೆ
ಏ ನನ್ಗೂ ನಂದು ಪದ ಬರಲ್ಲ.
ಅಷ್ಟೇ, ಕ್ಲೀನಾಗೆ ಮಾತಾಡ್ತಾಳೆ. ಇಲ್ಲಿ ನೋಡಿ,
ಎಲ್ಲ ಕೇಳ್ತಾರ ನಮ್ಗೆ, ನೀವ್ ಎಷ್ಟ್ ಚೆನ್ನಾಗ್ ಕನ್ನಡ ಕಲ್ತಿದ್ದೀರಾ ಅಂತ ಎಲ್ಲ ಕೇಳ್ತಾರೆ.
ಹೌದು. ಹ್ಮ್ ಸದ್ಯ ಇಲ್ಲಿ ನೋಡಿ, ಇದು ಕೆರೆ ಸಖತ್ತು ಆಳ ಇದೆ, ತುಂಬಾ ದೊಡ್ಡದು.
ಅದು
ಎಷ್ಟು ದೊಡ್ಡದಿದೆ ಅಲ್ವಾ ಕಾರೆ. ಹ್ಮ್ ಇಲ್ಲಿ ಕೂತ್ಕೊಂಡು ಬಟ್ಟೆ ಒಗಿತಾ ಇದ್ವಿ ಆಗ ಫಸ್ಟ್ ಚಿಕ್ಕವರಿದ್ದಾಗ. ಈಗ ಇಲ್ಲ. ಇದು ಫುಲ್ ಇಲ್ಲಿಂದ ಆ, ಇದೆಲ್ಲ ಫುಲ್ ಕೆರೆ, ತುಂಬಾ ಆಳ, ತುಂಬಾ ದೊಡ್ಡದಿದೆ. ಎಲ್ಲಿವರೆಗೂ ಇದೆ ಅಂದ್ರೆ ಇಲ್ಲಿವರೆಗಿದೆ. ಕಾರ್ ಬಂತು. ಬೇವನಹಳ್ಳಿಗೆ ಹೋಗಿ ಚುರ್ಮುರಿ ತಕೊಂಡು ಪಕೋಡ ತಕೊಂಡು ತಿನ್ಕೊಂಡ್ ಬರೋದು. ಹೋಗೋವಾಗ ಮಧ್ಯದಲ್ಲಿ ಆ ಗದ್ಗೆ ಮಠ ಕಾಣಿಸುತ್ತೆ. ಎದ್ರುಕೊಂಡ್ಬಿಟ್ಟೆ ಏನಂತ. ಹೋಗುವಾಗ ಮಧ್ಯದಲ್ಲಿ ಗದ್ಗೆ ಮಠ ಕಾಣಿಸುತ್ತೆ, ಸೊ ತೋರಿಸ್ತೀನಿ. ಗದ್ಗೆ ಮಠ ಫೇಮಸ್ ಅಂತೆ. ಗದ್ಗೆ ಮಠ ಎಲ್ಲೆಲ್ಲಿಂದನೋ ಮಠಕ್ಕೆ ಮಠಕ್ಕೆ ಬರ್ತಾರಂತೆ, ಕೇಳಿದೀನಿ. ಚಿಕ್ಕವಳಿದ್ದಾಗ್ಲಿಂದನೂ ನೋಡಿದ್ದೀನಿ. ಯಾಕಂದ್ರೆ ನಮ್ಮ ಆಂಟಿ ಇದೇ ಊರಲ್ವಾ, ಹಾಲಿಡೇಸ್ ಅಲ್ಲೆಲ್ಲ ಇಲ್ಲೇ ನಾವು ಬರ್ತಾ ಇದ್ದಿದ್ದು.
ಕೆರೆ ಇಲ್ಲಿಂದ ಎಂಟ್ರಿ ಏನೋ ಮೇ ಬಿ ಅನ್ಸುತ್ತೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಒಳಗಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಝೂಮ್ ಮಾಡ್ತೀನಿ ಒಂದು ನಿಮಿಷ. ಅಲ್ಲಿ ಅದು ಗೋಲ್ಡನ್ ಕಲರ್ ಗೋಪುರ, ಅದಕ್ಕಿಂತ ಹಿಂದೆ ಇನ್ನೂ ದೊಡ್ಡದಿದೆ ಮೇ ಬಿ. ಸೊ ಇದಿಷ್ಟು ಫುಲ್ ಒಳಗಡೆ ಹೋಗಿಲ್ಲ, ಸಾಯಂಕಾಲ ಆಗ್ತಾ ಇದೆಯಲ್ಲ ನೋಡಿ. ಇಲ್ಲೆಲ್ಲ ನಾವು ಚಿಕ್ಕವರು ಜಾತ್ರೆಗೆಲ್ಲ ಬಂದಿದ್ದೀವಿ. ಸೊ ಇನ್ನೊಂದು ಸೈಡ್ ಇದೆ, ಆ ಸೈಡ್ ಹೋದ್ಮೇಲೆ ಅಲ್ಲಿನ ವಿಡಿಯೋ ಶೂಟ್ ಮಾಡ್ತೀನಿ. ಕೊಕ್ರೆ, ಯಪ್ಪ ದೇವ್ರೆ, ಕೊಕ್ರೆ ಎಷ್ಟು ಅಂದಿದೆ. ಕೊಕ್ರೆನಾ ಇದು? ಆ ಒಂದು ಒಂದ್ ಸಾವಿರ ಇದೆಯೇನೋ, ಅದು ಇನ್ನ ಜಾಸ್ತಿನ. ಆ ಇದು ಬೇವನಹಳ್ಳಿ, ಬೇವನಹಳ್ಳಿಗೆ ಬಂದಿದ್ದೀವಿ. ಕ್ಯಾ ಕಾನ್ ಕೈಸಿ ವಡೆ
ले
ಛೋಡ ಅಲ್ಲಿ
छोड़ो तो नको
ವಡೆ.
अरे खा रहे हैं।
ಹ್ಮ್ ಹ್ಮ್ ಆಯ್ ಬೇವನಹಳ್ಳಿಗೆ ಚುರುಮುರಿ ಮತ್ತೆ ವಡೆ ತಗೊಳಕ್ಕೆ ಮಾತ್ರ
जाबा छोड़ ना जान दे, छोड़ जान दे।
ರೋಡ್ ಅಂಕಲ್ ಭಾಗನ ಬಿ ಕರ್ತಿ ಮೇ
इधर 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 आकर
ಎರಡು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಅಲ್ವಾ? ಒಂದು ನಿಮಿಷ, ಚೆನ್ನಾಗಿದೆ.
ए पकौड़ा चुरकी वड़े बोला लो बा, वड़े
हाँ
ಇದು ಬೇವನಹಳ್ಳಿ
मिट्टी पड़े
वड़े बोलो ना कोई मिर्ची पकौड़े वड़े बोला
ಅಂದ್ರೆ ಇದು ಹಳ್ಳಿನೇ. ಆ ಅಂದ್ರೆ ಇಲ್ಲೆಲ್ಲ ಸಿಗುತ್ತೆ ಚುರ್ಮುರಿ ಅದೆಲ್ಲ.
बोला हो।
ಏ ಚುರ್ಮುರಿ ಮಂಜ, ಚುರ್ಮುರಿ ಬಾ. ಹೇಗ್ ಚುರ್ಮುರಿ ಇದೀವಿ, ಚುರ್ಮುರಿ ತಿಂದ್ವಿ, ವಡಾ ತಿಂದ್ವಿ. ಊಟ ಮಾಡ್ಕೊಂಡು ಅಮ್ಮ ಅಪ್ಪ ಎಲ್ಲ ಹೊರಗಡೆ ಮಾತಾಡ್ಕೊಂಡು
सीटा खाली करी
ಊಟ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಇವಾಗ.
ಕೂತ್ಕೊಂಡಿದ್ದಾರೆ. ಸ್ವಲ್ಪ ಟೈಮ್ ಪಾಸ್. ಹಳ್ಳಿ ಕಡೆ ತುಂಬಾ ಶಾಂತವಾಗಿರುತ್ತೆ. ಸೊ ಕೂತ್ಕೊಳ್ಳೋಕೆ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಳ್ಳಿ ಸೈಡ್.
वो मैसूर से आएंगे वापस जा रही
ಬಿಸಿಲು ಜಾಸ್ತಿ ಅಲ್ವಾ, ಒಳಗಡೆಯಿಂದ ಹೊರಗಡೆನೆ ಬಂದು ಕೂತ್ಕೊಳ್ಬೇಕು ಅನ್ಸುತ್ತೆ.
नहीं वो खाली है बस सीटा खाली।
ಯಡಿಯೂರಪ್ಪ ಕಣ ಯಡಿಯೂರಪ್ಪ
कौन रखे थैले के पत्ते
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು.
कौन सा छपना होना सर, वो सर होना सर तू कहीं कुछ छपाने गया
ನಾನು ಅಲ್ಮಾಸ್. ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬೆಳಿಗ್ಗೆ ಒನ್ ಏಯ್ಟ್ ಥರ್ಟಿ ಇರಬಹುದು.
तो फिर ये तेरी ये नुनु छपाई
ಸೊ ನಮ್ಮ ಆಂಟಿಯವ್ರಿಗೆಲ್ಲ ವಾಕ್ ಬಂದಿದ್ದೀವಿ.
पता बनता थे सर।
ಕ್ರಿಟಿಕಲ್ ಹೈ. ಎಲ್ಲ ಮಕ್ಕಳೆಲ್ಲ ವಾಕಿಗೆ ಬಂದಿದ್ದೀವಿ ನೋಡಿ. ಇವಳು ಕೂಡ ಬಂದಿದ್ದಾಳೆ, ನೋಡ್ತಾ ಇರ್ತೀರಲ್ಲ ಇವಳಿಗೆ ಮಧ್ಯ ಮಧ್ಯ ಬರೋದು. ವಾಕಿಗೆ ಬಂದಿದ್ದೀವಿ. ಯಾ ಕರ್ರೀನ್ ಸಾಖೀರ್
जीजू कैसे कीड़े आते हैं कहते उसमें से।
ಏನೋ ಮಾಡ್ತಾ ಇದ್ದಾರೆ.
फातिमा।
ಕ್ಯಾ ಕರ್ ರही सा इसमें कीड़े रहते हैं कहते रोजन फुकरू।
ನೋಡಿ, ಇದು ಫಸ್ಟು ಈ ಈ ಪ್ಲೇಸ್ ನಾನು ತೋರಿಸಿದ್ದೆ. ಅಂದ್ರೆ ಇಲ್ಲಿ ಈ ಪ್ಲೇಸ್ ನಾನು ಫಸ್ಟು
रखने ना मोबाइल कई डालती पैसे।
ಸ್ವಲ್ಪ ನಾನು ಸ್ಕೂಟಿ ತಗೊಂಡು ಬಂದಿದ್ದಾನೆ, ಸ್ಕೂಟಿ ಓಡಿಸ್ತೀನಿ. ಮಕ್ಳು ಪ್ರಾಣ ತಿಂತಾ ಇದ್ದಾರೆ, ನನಗೂ ಕೂರಿಸ್ಕೊಂಡು ಏನೋ ಒಂಥರ ಅವ್ರಿಗೆ ಖುಷಿ ಅದಕ್ಕೆ.
ಹೌದಾ?
ಹ್ಮ್ ಹೌದಾ ಅಂತೆ. ಹ್ಮ್ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ನೋಡಿ ಇವರೆಲ್ಲ ಹೋಗ್ತಾ ಇದ್ದಾರೆ. ಸೊ ನಾನು ಮೇ ಬಿ ನಾವು ಒಂದ್ ಕಿಲೋಮೀಟರ್ ಹೋಗಿದ್ವಿ ಅನ್ಸುತ್ತೆ ನಡ್ಕೊಂಡು ಈ ತರಾನೇ ವಾಕ್ ಮಾಡ್ಕೊಂಡು. ಈಗ ಹೋಗಿ ತಿಂಡಿ ಕಿಚಡಿ ಮತ್ತೆ ಚಟ್ನಿ ಮಾಡಿದ್ದಾರೆ ಅಮ್ಮ ಮತ್ತೆ ಆಂಟಿ ಎಲ್ಲ ಸರಿ ಕಿಚಡಿ ಚಟ್ನಿ ಮಾಡಿದ್ದಾರೆ. ಹೋಗಿ ತಿನ್ನೋದು ಏನಿದೆ ನಾನು ಹೇಳಿದ್ದೆ. ಸೊ ತ್ರೀ ಡೇಸ್ ಒಂದಂದ್ರೆ ಬುಧವಾರ ಮತ್ತೆ ಆ, ಭಾನುವಾರ ಹಾಕ್ತೀನಿ ವ್ಲಾಗ್ ಅಂತ.
ಜೈ ನಮ್ಮ
ಅಂದ್ರೆ ಟೂ ಟೂ ಡೇಸ್ ನಾನು ವಿಡಿಯೋ ಶೂಟ್ ಮಾಡಿದ್ರು ಕೂಡ ಟೂ ಡೇಸಿಂದು ನಾನು ಸೇರಿಸಿ ಹಾಕ್ತೇನೆ. ನೆನ್ನೆ ವಿಡಿಯೋ ಶೂಟ್ ಮಾಡಿದ್ದೆ, ಇವತ್ತಿಂದು ಸೇರಿಸಿ ನಾನು ವ್ಲಾಗ್ಗೆ ಹಾಕ್ತೇನೆ, ಸರಿನಾ? ಇವರೆಲ್ಲ ಹತ್ರ ಬಂದ್ವಿ.
अंकल
ಇದು ಗ್ಯಾರೇಜ್.
कमी जरा हो गया ना अंकल यहाँ थोड़ी है थोड़ी
ತೋಡಾಲೋ ಸೀದಿ ಹೋಜಂದೆ ಕಂಬರ್.
थोड़ा तो
ये करने मक्पति किसका जाते
ಬಂದ್ವಿ ನಮ್ಮ ಆಂಟಿ ಮನೆಗೆ ತಿಂಡಿ ಮಾಡೋಕೆ. ಕಿಸ್ರಾ ಉಮರ್
ಕೀಲು ಮತ್ತೆ ಮೂಳೆ ಸರಿ ಮಾಡೋರು ನಮ್ಮ ಅಂಕಲ್ ಕಟ್ಟ.
ಪೇಟ್ ಕಮ್ ಕರ್ಲ್ಯೋ, ಹೊಟ್ಟೆ ಕಮ್ಮಿ ಮಾಡಿ ಸಾಬ್ರೇಕನ. ಹ್ಮ್ ಛೋಡೋ ಬಸ್ ಸಿ ಸರಿ ಆಗೋಯ್ತು. ಬೆನ್ನು ಸೊಂಟ ಎಲ್ಲ. ನೋಡಿ ಮೀನು ಎಷ್ಟು ಎರಡೆರಡು ಕೆ ಜಿ ಬಂದಿದೆ. ಇವನ್ ಕೈಯಲ್ಲಿರೋದು ಎರಡು ಕೆ ಜಿ ಇದೆ, ಅದು ಇನ್ನೂರು ಗ್ರಾಮ್. ಇದು ಇದು ಎರಡು ಕೆ ಜಿ, ಅದು ಇದೊಂದು ಕೆ ಜಿ.
ಅದೊಂದು
ಯಾವ ಮೀನು?
ರಘು
ರಘು ಮೀನು ಫ್ರೈ.
ರಘು ಸಿಲ್ವರ್
ಹಾ ಯಾವ ಮೀನು?
ರಘು ಸಿಲ್ವರ್.
ರಘು ಸಿಲ್ವರ್ ಕಾ ಹೆಜಿ ಎಲ್ಲ ರಘುನೇ. ಫ್ರೈ ಮಾಡಿದ್ರೆ ಸಖತ್ ಟೇಸ್ಟ್ ಆಗಿರುತ್ತೆ. ಇನ್ನ ಫ್ರೆಶ್ ಹಿಡ್ಕೊಂಡು ಬಂದಿರೋದು ಫ್ರೀಸರ್.
ಇಲ್ಲಿ ನೋಡಿ, ಬಾಯಿ ನೋಡಿ. ಕೋಳಿ ಪಿಟ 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 ಅನ್ನೋದು.
ನೋಡಿ ಫ್ರೆಶ್ ಆಗಿದೆ ಇನ್ನ. ಹಾ ಈ ಒಂದ್ಸತಿ ಮೀನ್ ತಿಂದ್ರೆ ಒಂದ್ಸತಿ ಸ್ನಾನ ಮಾಡ್ಬೇಕು. ಅಯ್ಯಪ್ಪ
ರಕ್ಲಕ್ ಜಾಬಾ.
ಮಾಡಕ್ ಹೋಗಮ್ ತಗೊಂಡು ಮೀನನ್ನ. ಆ, ಅಂದ್ರೆ ಮೀನ್ ತಿನ್ನೋಕೆ ಏನ್ ಬೇಜಾರಂದ್ರೆ ತಿಂದ್ಮೇಲೆ ಚಂಬಲ್ಲೂ ಸ್ಮೆಲ್ ಬಂದ್ಬಿಡುತ್ತೆ, ಗ್ಲಾಸಲ್ಲೂ ಸ್ಮೆಲ್ ಬಂದ್ಬಿಡುತ್ತೆ, ಸ್ನಾನ ಮಾಡ್ಬೇಕು. ಅದಕ್ಕೆ ಮೀನ್ ತಿನ್ನಕ್ ಬೇಜಾರು. ಅದೇನ್ ತಿಂದ್ರು ದಪ್ಪ ಆಗಲ್ಲ. ಇವನ್ ಕತೆನೇ ಇಷ್ಟು ಸ್ಟಿಲ್ ಮಾಡಿ. ನಾವ್ ಆಂಟಿ ಮಗ
ಸನ್ಯಾ ಲೋನ್ ಚೆಕ್ ಕೈಮಾ ಹೇಮಾ.
ಇಲ್ಲಿ ಬಿರಿಯಾನಿ ಮಾಡ್ತಾವ್ರೆ. ಟನ್ ಟನ್ ಟನ್.
ಕ್ಯಾದಲ್ನ
मैं हाथ में कट करता हूँ कहीं से।
ಮೀನ್ ಕ್ಲೀನ್ ಮಾಡ್ತಾ ಇದ್ದಾನೆ
ए क्या बात बोले।
ಯಾರೋ ಇವನ್. ಈ ಮೀನ್ ಕ್ಲೀನ್ ಮಾಡುವಾಗ ಬಟ್ಟೆಗೆಲ್ಲ ಎಗರುತ್ತೆ, ಅದೇ ಬೇಜಾರು. ಮೀನ್ ಕ್ಲೀನ್ ಮಾಡಿದ್ರೆ ಮೀನ್ ತಿಂದ್ರೆ ಸ್ನಾನ ಮಾಡ್ಕೊಂಡು ಬರ್ಬೇಕು ಆ ಥರ. ದಿನಾ ದಿನ ಈ ಕೆಲಸ ಮಾಡೋರು ಯಾವ ಥರ ಮಾಡ್ತಾರಪ್ಪ ಗೊತ್ತೇ ಆಗೋಲ್ಲ. ನಮ್ಗೆ ಕ್ಲೀನ್ ಗೀನ್ ಕ್ಲೀನ್ ಎಲ್ಲ ಮಾಡೋಕ್ಕಾಗೋಲ್ಲ. ಮಾಡಿಟ್ರೆ ಕ್ಲೀನ್ ಎಲ್ಲ ಮಾಡಿಟ್ರೆ ಬೇಕಾದ್ರೆ ಅಡುಗೆ ಮಾಡ್ತೀವಿ. ಆ, ಅದು ಏನು ನನಗೆ ಮೀನಿನ ಸಾಂಬಾರ್ ಅಷ್ಟೇನು ಇಷ್ಟ ಇಲ್ಲ, ತಿನ್ನೋಲ್ಲ ಜಾಸ್ತಿ. ಅಂದರೆ ಪೀಸ್ ತಿಂತೀನಿ, ಸಾರೆಲ್ಲ ನನಗೆ ಇಷ್ಟ ಇಲ್ಲ ತಿನ್ನೋಕೆ. ಫ್ರೈ ಫ್ರೈ ತಿಂತೀನಿ. ಫಸ್ಟ್
देख मेरे बेटे का जोगल बाणावर मेरे बेटे का दूध बॉटल को डाल को कपड़ा धोती तो धूप को जरा में
ಕೋಚಾರಿನ ಸಮಯ ಜೋಗಲ್ ಬಾಣವರ ದರ್ಗಾಗೆ ಹೋಗ್ತಾ ಇದ್ದೀವಿ ಎಲ್ಲ. ಅಂದ್ರೆ ಕಾರೆಲ್ಲ ಇದೆ. ಇದೊಂದು ಎಲ್ಲಿದೆ ನಮ್ ಕಾರ್? ಇದೊಂದ್ ಕಾರ್ ಇದೊಂದ್ ಕಾರ್ ಇದೆ, ಎರಡ್ ಕಾರ್. ಎರಡ್ ಕಾರ್ ತಕೊಂಡ್ರು ಅಂದ್ರೆ ಹಾಫ್ ಅಂಡ್ ಹಾಫ್ ಆಗೋಗ್ತೀವಲ್ವಾ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದ್ರಲ್ಲಿ ಸ್ವಲ್ಪ ಜನ, ಇದ್ರಲ್ಲಿ ಸ್ವಲ್ಪ ಜನ, ಅದಕ್ಕೆ ಸ್ವಲ್ಪನೇ ದೂರ ಅಲ್ವಾ, ಅದಕ್ಕೆ ಎಲ್ಲ ಲೈಲ್ಯಾಂಡಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲ ಇದ್ರಲ್ಲಿ ಹೋಗ್ತಾ ಇದ್ದೀವಿ. ಬಿರಿಯಾನಿ ಮಾಡ್ಕೊಂಡು, ಮಟನ್ ಬಿರಿಯಾನಿ, ಕಚಂಬ ಮಾಡ್ಕೊಂಡ್ರೆ ಅಯ್ಯೋ ಇವಾಗ ಇನ್ನ ನಾವು ಓಡಾಡಕ್ ಬೇಜಾರಾಗುತ್ತೆ. ಅಜ್ಜಿರ್ ಅಷ್ಟು ಕಾನ್ಫಿಡೆಂಟ್, ನಾನು ಹತ್ತೀನಿ, ನಾನು ಬರ್ತೀನಿ. ಲೈಲ್ಯಾಂಡಲ್ಲಿ ಹೋಗಿ ನನಗೆ ಅಷ್ಟು ರೂಢಿ ಇಲ್ಲ, ಸೊ ಒಂದ್ ಖುಷಿನೂ ಆಗ್ತಾ ಇದೆ.
ಜೋಗಲ್ ಹೋಗಿದ್ದೀವಿ. ಜೋಗಲ್ ಹೋದ್ರೆ ಬಾಣವರ್ ಬಾಣವರ್ ಗವಿ ಕ್ಯಾ ಬೋಲ್ತಿ ಸರ್? ಬಾಣವರ್ ಗವಿ ಜೋಗಲ್. ಹಾ, ಬಾಣವರ್ ಗವಿ ಜೋಗಲ್.
ಅಜ್ಜಿ ನೋಡಿ, ಆ ಈಗಿನ ಕಾಲದ ಅಜ್ಜಿ ಅಂತಿರು ಎಲ್ಲಿದ್ರೂನು ಬಂದ್ಬಿಡ್ಬೇಕು, ಅವ್ರಿಗೇನೋ ತಿರ್ಗೋಕೆ ಅಷ್ಟು ಆಸೆ.
ಗೌರಿ ಗೌರಿ ದರ್ಗಾ ದರ್ಗಾ ये नहीं बनते हैं.
ಬಾಣವರ್ ದರ್ಗಾ, ಹಜರತ್ ಸೈಯದ್ ಖಲಂದರ್ ಶಾ ದರ್ಗಾ. ಇವಾಗ ಎಂಟ್ರಿ ಆದ್ವಿ ಅಂದ್ರೆ ಇವಾಗ ಇಳಿದ್ವಿ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗಿ ರೋಡ್ ಸೈಡ್ ಇದೆ ಇದು. ಇದು ಮಸ್ಜಿದ್. ಸೊ ಇದು ದರ್ಗಾ. ಇದು ಒಂದ್ ಬಂಡೆಯ ಒಳಗಡೆ ಇರುವಂತಹ ದರ್ಗಾ ಇದು. ನೋಡಿ ನೋಡಿ, ಆ ಮೆಟ್ಲು ಹತ್ತೋದ್ರೆ, ಇಲ್ಲಿ ಆ ಮೆಟ್ಲು ಹತ್ತೋದ್ರೆ ಇದು ಕಾಣಿಸ್ತಾ ಇದೆಯಲ್ಲ, ಸೊ ಅದೇ ದರ್ಗಾ. ಇಲ್ಲಿ ನಿಂತಿದ್ದಾರೆ. ಎಲ್ಲರಿಗೂ ತುಂಬಾ ಹೊಟ್ಟೆ ಹಸುವಾಗಿದೆ, ಊಟ ಮಾಡೋಕಂತ. ಕಬ್ಬಿನ ಹಾಲು, ಮಕ್ಳು ಪ್ರಾಣ ಹಿಂಡೋಕೆ ಬೊಂಬೆ.
ಇದು ನೋಡಿ, ಫುಲ್ ಕಲ್ಲಲ್ಲಿ ಈ ತರ ಇಲ್ಲೆಲ್ಲ ಇದು ಈ ತರ.
ಮೇಲಿಂದ ನೋಡಿದ್ರೆ ಈ ತರ ಕಾಣಿಸುತ್ತೆ ಇಲ್ಲಿ.
ಹ್ಮ್ ಇದು ಫುಲ್
ಸ್ವಲ್ಪ ಹೈಟ್ ಇದೆಯಲ್ಲ, ಮೆಟ್ಲು ಜಾಸ್ತಿ ಇದೆ. ಇಲ್ಲಿಂದ ನೋಡಿದ್ರೆ ಈ ತರ ಅಂಗಡಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಅಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಂಗಡಿ ಇದೆ. ಬಾಣಾವರ ದರ್ಗಾ ಹತ್ರ ಜಾಸ್ತಿ ಇಲ್ಲ. ಇದು ಫುಲ್ ಬಂಡೆ ಒಳಗಡೆ ದರ್ಗಾ ಇರೋದು, ಅದೇ ಮಿರಾಕಲ್. ಸೊ ಮೇಲೆ ಬಂಡೆಯ ಮೇಲೆ ಮರ ಬೆಳ್ದಿರೋದು.
ಅಮ್ಮ ಹೋಗಿದ್ದಾರೆ. ಆ ಕತ್ಲಿದೆ, ಅದಕ್ಕೆ ಕಾಣಿಸ್ತಾ ಇಲ್ಲ. ಅಲ್ ಮೇಲೆ ಅಂತೆ ಆ ಮರ ಅಂದ್ರೆ ಅದು.
ಇಲ್ಲಿ ಬುಟ್ಟಿ ತಗೊಳಕ್ ಬಂದಿದೀವಿ. ನನಗೆ ಇದು ಈ ಬುಟ್ಟಿ ತುಂಬಾ ಇಷ್ಟ ಆಯ್ತು. ಇದ್ರಲ್ಲಿ ಈರುಳ್ಳಿ ಏನಾದ್ರೂ ಹಾಕಿ ಇಡ್ಬೋದು.
ಅಂಕಲ್ ಅದಕ್ಕ ಚಾರ್ ಲೇಕವಿ
ಮತ್ತೆ ಈ ಟಬ್ ತಗೊಂಡಿದ್ದೀನಿ, ಟ್ವೆಂಟಿ ಫೈವ್ ರುಪೀಸ್ ಒಂದ್ ಟಬ್ಬು, ಅದ್ರ ಒಳಗಡೆ ಇರೋದು. ಬುಟ್ಟಿ ಹಂಡ್ರೆಡ್. ಈ ಚುಮ್ಟಾ ಥರ್ಟಿ ರುಪೀಸ್ ಹೇಳ್ತಾ ಇದ್ದಾರೆ, ಕಮ್ಮಿ ಇಲ್ವಾ ಅಂತ. ಥರ್ಟಿ ರುಪೀಸೇ ಫಿಕ್ಸ್ ಅಂತೆ. ನನ್ಗಿಷ್ಟ ಆಯ್ತು ಚುಮ್ಟಾ. ಮತ್ತೆ ಇದು ಒಂಥರ ಸ್ಟೀಲ್ ಮೆಟಲ್ ತರ ಇದೆ ಅದು ಚುಮ್ಟಾ. ಅದೆಷ್ಟು ಅದು ಅದು ಫಾರ್ಟಿ ರುಪೀಸ್ ಏನೋ ಅಂದ್ರು.
ಎಮ್ಮೆ ಜೊತೆ ಬಂದವರು.
ಇವಳು ಬರೀ ಚಿಕ್ಕ ನನ್ ಚಿಕ್ಕ ತಂಗಿ ಬರೀ ರಿಂಗ್ ತಗೊಳ್ಳೋದೆ.
ಆಸೆ ಅಯ್ಯೋ.
ಇಲ್ಲಿ ಕಬ್ಬಿನ ಹಾಲು ಕುಡಿಯೋಕ್ ಬಂದಿದೀವಿ. ಕಬ್ಬಿನ ಹಾಲು ಟ್ವೆಂಟಿ ರೂಪಾಯಿ ಒಂದ್ ಗ್ಲಾಸ್. ಪ್ಯೂರ್ ಅಲ್ವಾ, ನಾವು ಐಸ್ ಎಲ್ಲ ಹಾಕ್ಸಲ್ಲ, ಐಸ್ ಕ್ಯೂಬ್ ಎಲ್ಲ. ಸೊ ಆ ಥರನೇ ಕುಡಿಯೋದು. ಜೋಗಲ್ಗೆ ಹೋಗ್ತಾ ಇದೀವಿ. ಸೊ
ಹೋಗ್ತಾ ಇದೀವಿ.
ಈಗ ಆ, ಜೋಗಲ್ ಜೋಗಲ್ ದರ್ಗಾ ಬಂದಿದೀವಿ. ಎಲ್ಲ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಕಾಣಿಸ್ತಾ ಇದ್ದಾರಾ? ಹಾ. ಸೊ ನಾನು ಹಿಂದೆ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀನಿ ವ್ಲಾಗ್ ಮಾಡ್ಕೊಂಡು. ಒಳಗಡೆ ಏನೋ ಮೊಬೈಲ್ ಅಲೋ ಇಲ್ವಂತೆ, ಕ್ಯಾಮ್ರಾ ವಿಡಿಯೋ ಏನೋ ತೆಗಿಯೋ ಹಾಗಿಲ್ವಂತೆ. ನೋಡೋಣ, ಆದ್ರೆ ಶೂಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಫುಲ್ ಅಂಗಡಿ, ಫುಲ್ ಜಾಸ್ತಿ ಅಂಗಡಿಗಳಿದೆ. ಇಲ್ಲಿಂದನೇ ಎಂಟ್ರಿ. ಎಲ್ಲ ಫುಲ್ ಅಂಗಡಿ, ರೋಡ್ ಸೈಡೇ ಇರೋದು ಈ ದರ್ಗಾನು ಕೂಡ ರೋಡ್ ಸೈಡ್.
ಒಳಗಡೆ ತುಂಬಾ ಕ್ಲೀನ್ ಇದೆ ಇಲ್ಲಿ, ಏನು
ಜೋಗಲ್ ದರ್ಗಾ ಇದೆ. ಇಲ್ಲಿ ತುಂಬಾ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ಸ್ವಲ್ಪ ಸ್ವಲ್ಪ ದೂರಕ್ಕೂ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ. ಒಳಗಡೆ ಏನೋ ದರ್ಗಾ ಒಳಗಡೆನೋ ಅಥವಾ ಈ ಕಾಂಪೌಂಡ್ ಒಳಗಡೆನೋ ವಿಡಿಯೋ ಮಾಡೋ ಹಾಗಿಲ್ವಂತೆ, ಅಲ್ಲೆಲ್ಲ ಮೊಬೈಲ್ ಅಲೋ ಇಲ್ಲ ಅಂತ ಎಲ್ಲ ಹಾಕಿದ್ದಾರೆ.
पूछ उनको।
ಅದಕ್ಕೆ ನಾನು ಯಾರಿಗೂ ಕಾಣಿಸ್ತಾ ಇರೋ ಹಾಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ದರ್ಗಾ ಒಳಗಡೆ ವಿಡಿಯೋ ಮಾಡೋ ಹಾಗೆ ಇಲ್ವಂತೆ, ಅದಕ್ಕೆ ಅಲ್ಲಿ ವಿಡಿಯೋ ಅದರಲ್ಲಿ ಮಾಡೋಕ್ಕಾಗಲ್ಲ ದರ್ಗಾ ಒಳಗಡೆ. ಸೊ ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ. ಒಂದ್ ಪೇಪರ್ ಒಂದ್ ಕವರ್ ಕೂಡ ಸಿಗೋಲ್ಲ ಇಲ್ಲೆಲ್ಲ ನೋಡಿದ್ರೆ.
वो नल्ला में बकेट आई बकेट धुले को बाथरूम में लेने जाना सो कहीं बोला नल्ला रख दिला तो बैठ जाती ना सटले।
ಬೈಟ್ ಇದೇ ದರ್ಗಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ದರ್ಗಾ. ಮುಂದೆ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೆ ಹೋಗ್ತಾ ಇಲ್ಲ. ಸೆಕ್ಯೂರಿಟಿ ಬಂದ್ಬಿಡ್ತಾರೆ, ಮಾಡಬೇಡಿ ವಿಡಿಯೋ ಅದೆಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಮಾಡ್ತಾ ಇಲ್ಲ.
पूरा।
ಏನಾದ್ರೂ ನೆನಪಿಗಾಗಿ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಆ ಈ ಅಂಗಡಿ ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ವ್ಯಾನಿಟಿ ಬ್ಯಾಗ್ಸ್ ಮತ್ತೆ ಪರ್ಫ್ಯೂಮ್ಸ್ ಇದೆಲ್ಲ ಅತ್ತರ್ ನಾವೇನ್ ಯೂಸ್ ಮಾಡ್ತೀವಿ ಹಲಾಲ್ ಅಂತೀವಲ್ಲ, ಇದರಲ್ಲಿ ಆಲ್ಕೋಹಾಲ್ ಇರೋಲ್ಲ, ಆಲ್ಕೋಹಾಲ್ ಫ್ರೀ ಇದು ಅತ್ತರ್. ಸೊ ಅತ್ತರ್ ಮತ್ತೆ ವಾಚ್, ಮಕ್ಳು ವಾಚ್ ತುಂಬಾ ಚೆನ್ನಾಗಿದೆ.
ए कई कैसे रुमाना
ಆ ಮತ್ತೆ ಏನಿದೆ ಇಲ್ಲಿ, ಇದೇನೋ ಇದೆಲ್ಲ ವಾಚಸ್, ಇಲ್ಲೂ ಕೂಡ ವಾಚ್ ಮತ್ತೆ ವ್ಯಾನಿಟಿ ಬ್ಯಾಗ್ ಕಲೆಕ್ಷನ್ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಈ ಅಂಗಡಿಯವರು. ನನ್ಗೆ ಅತ್ತರ್ ಕಲೆಕ್ಷನ್ ತುಂಬಾನೇ ಇಷ್ಟ ಆಯ್ತು. ಮತ್ತೆ ರಿಬನ್ಸ್ ಎಲ್ಲ ಇದೆ, ಗಾಗಲ್ ಎಲ್ಲ ಇದೆ. ಏನಾದ್ರೂ ತಗೊಂಡ್ಬೋದು ದುಡ್ಡಿದ್ರೆ ಅಷ್ಟೇ. ಇಲ್ಲಿ ಬಳೆ ಕೂಡ ಚೆನ್ನಾಗಿದೆ, ಸ್ಟೋನ್ ಬಳೆ ಕಲೆಕ್ಷನ್ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಇಲ್ಲಿ ಬಳೆಯ ಕಲೆಕ್ಷನ್ ಎಲ್ಲ. ಸೊ ಇದೇ ಒಂದ್ ಅಂಗಡಿ ಅಂತಾನೆ ಇಲ್ಲ, ಇನ್ನ ತುಂಬಾ ಜಾಸ್ತಿ ಅಂಗಡಿ ಇದೆ ಇಲ್ಲಿ. ಇನ್ನ ಏನೇನಿದೆ, ಹೇರ್ ಬ್ಯಾಂಡ್ ನೋಡಿ, ಹೇರ್ ಬ್ಯಾಂಡ್ ಎಷ್ಟು ವೆರೈಟೀಸ್. ಮತ್ತೆ ಇದೆಲ್ಲ ತುಂಬಾನೇ ನನ್ ಮಕ್ಳು ಹಾಕೊಳ್ಳೋದೇ ಇಲ್ಲ, ತೆಗೆದ್ ತೆಗೆದ್ ಬಿಸಾಕ್ತಾ ಇರ್ತಾಳೆ ಚಿಕ್ಕವಳು. ಸುರ್ಮಾ, ನಾವು ಸುರ್ಮಾ ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಬಖೂರ್ ಅಂತೀವಿ, ಇದ್ರಲ್ಲಿ ಊದ್ ಅದು ಹಾಕಿ ಇಡ್ತಾರೆ ಬಖೂರ್. ಮತ್ತೆ ಮಕ್ಕಳ ಹ್ಯಾಟ್. ಇವರು ವಾಚ್ ಇನ್ನು ಇನ್ನೂರು ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ, ಇವ್ರು ನೂರ ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ. ಅವ್ರು ಕೊಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಇದು ಮಕ್ಕಳ ವಾಚ್ ಚೆನ್ನಾಗಿದೆ, ಮಿಣ ಮಿಣ ಅನ್ನುತ್ತಲ್ಲ ಲೈಟ್, ಅದಕ್ಕೆ ಈ ಮಕ್ಳು ನನಗೆ ನನ್ಗೆ ಅಂತ ಪ್ರಾಣ ತಿಂತಾರೆ.
भाई बोलो भाई आप जल्दी।
ಮತ್ತೆ ಈ ರಿಬ್ಬನ್ಸ್ ತಗೊಂಡ್ವಿ, ರಿಬ್ಬನ್ ತುಂಬಾ ಇಷ್ಟ ಆಯ್ತು.
ये
ಈ ವಾಚ್ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾ ಇದ್ದಾರೆ, ಅದಕ್ಕೆ ತಗೊಂಡ್ಲಿಲ್ಲ ನನ್ಗೆ.
हुआ
ರಿಬ್ಬನ್ ಚೆನ್ನಾಗಿದೆ. ಯಾವಾಗಾದ್ರೂ ಬಂದ್ರೆ ಈ ಅಂಗಡಿನಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ ಈ ಸ್ಟೋರ್ ಅಲ್ಲಿ. ಸೊ ಏನಾದ್ರೂ ಚೆನ್ನಾಗಿ ಐಟಮ್ ಇದೆ, ಬಂದ್ ತಗೊಂಡ್ಬೋದು.
युमना को।
लाइट डाले तो गुड़िया आते नहीं, तेरे इसमें गुड़िया आते।
ರಿಬ್ಬನ್ಸ್ ಅದೆಲ್ಲ ತಗೊಂಡು ದುಪಟ್ಟ ಏನಾದ್ರೂ ತಗೊಳ್ಳೋಣ ಅಂತ ಹೊರಟಿದೀವಿ, ನೋಡೋಣ.
हम्म।
ನೋಡಿ ಇಷ್ಟಿದೆ ವೇಲ್, ಇಷ್ಟೊಂದಿದೆ. ಯಾವ್ದ್ ತಗೊಳ್ಳೋದು ಯಾವ್ದ್ ಬಿಡೋದು, ಸ್ಮೂತ್ ಕ್ಲಾತ್ ನೋಡಿ ತಗೊಂಡ್ಬೇಕು. ಇದು ಫುಲ್ ಅಂಗಡಿ.
झटका इसमें।
ಟೋಪಿ ಅದೆಲ್ಲ ಸಿಗುತ್ತೆ ಇಲ್ಲಿ. ನಾವು ನಮಾಜ್ ಏನ್ ಓದ್ತೀವಿ ಅದರ ಬಟ್ಟೆ ಎಲ್ಲ ಇದೆ. ಎಷ್ಟೊಂದ್ ತರದ್ ದುಪಟ್ಟ ಇದೆ ನೋಡಿ, ನೋಡ್ತಾ ನೋಡ್ತಾ ಕಣ್ಣೇ ತಿರುಗ್ತಾ ಇದೆ. ಒಂದ್ ಸಾವಿರ ತರದ ದುಪಟ್ಟ ಇದೆ. ಇದರ ಕ್ಲಾತ್ ಅಂದ್ರೆ ಇದು ಬುರ್ಕಾ ಮೇಲೆ ಹಾಕೊಂಡ್ರೆ ಬೇಗ ಬಿಚ್ಕೊಂಡ್ ಬಿಡುತ್ತೆ, ಟೈಟ್ ಆಗಿ ಕೂತ್ಕೊಳ್ಳಲ್ಲ, ಕಾಟನ್ ಅಲ್ಲ ಅಲ್ವಾ, ಸೊ ಅದಕ್ಕೆ. ಆದ್ರೆ ಸ್ಮೂತ್ ಆಗೇ ಇದೆ, ತುಂಬಾ ಸ್ಮೂತ್ ಇದೆ. ಪಿನ್ ಹಾಕೇ ಇರ್ಬೇಕು. ಆ, ಈ ಈ ಬಟ್ಟೆ ಕಾಟನ್ ಇದು. ಸೊ ಯಾವ ತರ ನಾವು ಕಟ್ಟಿರ್ತೀವಿ ವೇಲನ್ನ ಅದೇ ತರ ಇರುತ್ತೆ. ಇಷ್ಟ ಆಯ್ತು ಈ ಕ್ಲಾತ್ ನನ್ಗೆ. ಅಲ್ಲಿಂದ ಎಲ್ಲಾದ್ರೂ ಟೀ ಕುಡಿಯೋಣ ಸ್ವಲ್ಪ ಅಂತ ಹೊರಟ್ವಿ.
बहुत कपड़े बहुत ये
ನಮ್ಮ ಯಜಮಾನ್ರು ಮತ್ತೆ ನನ್ನ ತಂಗಿ ಯಜಮಾನ್ರು ಟೀ ಕುಡಿತಾ ಇದ್ದಾರೆ. ಚೆನ್ನಾಗಿದ್ಯೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು.
ಅಲ್ಲಿಂದ ಐಸ್ ತಿನ್ನಕ್ ಹೋಗ್ತಾ ಇದೀವಿ. ಅಂದ್ರೆ ಟೀ ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಐಸ್.
ಅರುಣ್ ಐಸ್ ಕ್ರೀಮ್ ಸಿಕ್ಕಿದೆ, ಫ್ಯಾಮಿಲಿ ಪ್ಯಾಕ್ ಅದೆಲ್ಲ ಇದೆ. ನಾವು ಕಪ್ ಐಸ್ ತಗೊಂತಾ ಇದ್ವಿ, ಜನ ಜಾಸ್ತಿ ಇದ್ದಾರೆ. ಸೊ ಅದಕ್ಕೆ ಕಪ್ ಐಸ್ ಮತ್ತೆ ನನ್ಗೊಂದು ಯಾವ್ದದು ರಾಜ್ಭೋಗ್ ಐಸ್ ಮತ್ತೆ ಒಂದು ಚಾಕ್ಲೇಟ್ ತಗೊಂಡಿದ್ವಿ.
ಖಾಲಿ ಕ್ಯಾಬಿನೆ ಮಿಂತ ಕ್ಯಾಬಿನೆ ಮಿಂತ ಸರ್ ಜಲ್ದಿ ಆಸಾ ಕರ್ಕೋ.
ಒಂದು ಫುಲ್ ಬಾಕ್ಸ್ ತಗೊಂಡ್ವಿ. ಮನೆಗೆ ಹೊರಟಿದೀವಿ. ಮನೆಗೆ ಹೋಗೋವರೆಗೂ ರಾತ್ರಿ ಹನ್ನೆರಡು ಗಂಟೆ ಆಗ್ಬಿಡುತ್ತೆ. ಅದಕ್ಕೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಸಿಗೋಣ ಇನ್ನೊಂದು ವ್ಲಾಗಲ್ಲಿ, ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭ ರಾತ್ರಿ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ.